ಮಳವಳ್ಳಿ ತಾಲೂಕಿನ ಮಲ್ಲಿನಾಥಪುರ ಗ್ರಾಮದಲ್ಲಿ ಶ್ರೀ ಜಂಗಮ ಮಠದ ಪುನರ್ ಪ್ರತಿಷ್ಠಾಪನೆ ಮತ್ತು ನೂತನ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮವನ್ನು ಸುತ್ತೂರು ಕ್ಷೇತ್ರದ ಜಗದ್ಗುರು ಶ್ರೀ ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಶಿವದೇಶಿಕೇಂದ್ರ ಮಹಾಸ್ವಾಮಿಗಳು ನೆರವೇರಿಸಿದರು. ಬಳಿಕ ಮಾತನಾಡಿದ ಸುತ್ತೂರು ಶ್ರೀಗಳು, ಈ ಮಠದ ಹಿಂದಿನ ಗುರುಗಳಾದ ಗುರುಸಿದ್ಧ ಮಹಾಸ್ವಾಮಿಗಳಿಗೆ ವಯಸ್ಸಾದ ಹಿನ್ನೆಲೆಯಲ್ಲಿ ಮಠದ ಆಸ್ತಿಯನ್ನು ನಮ್ಮ ಸುತ್ತೂರು ಮಠಕ್ಕೆ ನೀಡಲಾಗಿತ್ತು. ಇತ್ತೀಚೆಗೆ ಈ ಗ್ರಾಮದ ಕೆಲವು ಮುಖಂಡರು ನಮ್ಮ ಗ್ರಾಮದಲ್ಲಿ ಮಠ ನಿರ್ಮಾಣ ಮಾಡಿಕೊಳ್ಳಲು ಮಠದ ಆಸ್ತಿಯನ್ನು ನೀಡಬೇಕೆಂದು ತಿಳಿಸಿದಾಗ ಜಂಗಮ ಮಠದ ಸಂಪೂರ್ಣ ಆಸ್ತಿಯನ್ನು ವಾಪಸ್ ನೀಡಲಾಗಿದ್ದು, ಭಕ್ತರ ಸಹಾಯದಿಂದ ಇಂದು ಉತ್ತಮ ಗುಣಮಟ್ಟದ ಮಠ ನಿರ್ಮಾಣ ಮಾಡಲಾಗಿದೆ. ರಾಜ್ಯಕ್ಕೆ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸುರವರು ಅರಸು ಸಮುದಾಯಕ್ಕೆ ಸೇರಿದವರೆಂಬ ವಿಷಯ ತುಂಬ ಖುಷಿ ನೀಡುತ್ತದೆ. ಈ ಮಠ ಮತ್ತಷ್ಟು ಅಭಿವೃದ್ಧಿಯಾಗಲು ಭಕ್ತರು ಸಹಕರಿಸಬೇಕು ಎಂದು ತಿಳಿಸಿದರು. ಇದಕ್ಕೂ ಮೊದಲು ಸುತ್ತೂರು ಶ್ರೀಗಳು ಆಗಮಿಸುತ್ತಿದ್ದಂತೆ ಪಟ್ಟದ ಅಶೋಕ ರಾಜೇಂದ್ರ ಸ್ವಾಮೀಜಿಗಳು ಮಾಲಾರ್ಪಣೆ ಮಾಡಿ ಬರಮಾಡಿಕೊಂಡು ಸೀಲಂತವ ಮತ್ತು ಶ್ರೀ ಕಲ್ಯಾಣ ಬಸವೇಶ್ವರ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಬಳಿಕ ನೂತನ ಕಟ್ಟಡದ ಉದ್ಘಾಟನೆ ಮಾಡಿದರು. ಬಳಿಕ ಮಠದ ವತಿಯಿಂದ ಶ್ರೀಗಳಿಗೆ ಪಾದಪೂಜೆ ನೆರವೇರಿಸಲಾಯಿತು. ತಮಟೆ, ನಗಾರಿ, ಮಂಗಳವಾದ್ಯಗಳು ಸದ್ದು ಮೊಳಗಿತು. ಕುರುಬನಕಟ್ಟೆ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಬಿ ಎಸ್ ವರುಣ್ ಲಿಂಗರಾಜ ಅರಸು ಸ್ವಾಮಿಗಳು ಮಠದ ದಾಸೋಹ ಭವನದ ಭೂಮಿ ಪೂಜೆಯನ್ನು ನೆರವೇರಿಸಲಿದ್ದು, ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇದೇ ವೇಳೆ ಕನಕಪುರ ದೇಗುಲ ಮಠದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು, ಜಂಗಮ ಮಠದ ಆಡಳಿತ ಅಧಿಕಾರಿ ಬಸವರಾಜ ಅರಸು, ಕಾರ್ಯದರ್ಶಿ ವಿ ಕೃಷ್ಣ ಅರಸು, ಸುಮಂತ್ ಅರಸು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಾರ್ವಜನಿಕ ಸಂಸ್ಥೆ ಕಾನೂನಲ್ಲಿ ವಿದ್ಯಾರ್ಥಿ ನಿಲಯ ಮಾಡಿದ್ರು. ಇವತ್ತು ನಮ್ಮ ಸಮಾಜದಲ್ಲಿ ದೊಡ್ಡವ್ರನ್ನೆಲ್ಲ ಏನು ಕಾಣ್ತೀವಿ ಅವರೆಲ್ಲ ಅಂತಹ ಮಠಗಳ ಆಶ್ರಯದಲ್ಲೇ ಬಂದಂಥವ್ರು. ಮಠಚಾತ್ರಾದಿ ನಿಲಯ ಅಂತ ಒಂದು ಮಾತುಂಟು. ಮಠಗಳಿರೋದೇ ಅಂತಹ ಆಶ್ರಯವನ್ನು ಅರಸಿ ಬಂದಂಥವ್ರಿಗೆ ಆಶ್ರಯ ಕೊಡಲಿಕ್ಕೆ ಮಠಗಳಿರ್ತಕ್ಕಂಥದ್ದು. ಅಲ್ಲಿ ಮಠಗಳ ಸೇವಾ ಕಾರ್ಯ ಧಾರ್ಮಿಕ ಇರ್ಬೋದು, ಅಲ್ಲಿಯ ಸಂಪ್ರದಾಯಗಳನ್ನು ಆಚರಣೆ ಮಾಡೋದಿರ್ಬೋದು, ಆಧ್ಯಾತ್ಮಿಕತೆಯನ್ನು ತಿಳಿಸ್ಕೊಡುವಂಥದ್ದಿರ್ಬೋದು, ಇದೆಲ್ಲದರ ಜೊತೆಗೆ ಇಂತಹ ಸಾಮಾಜಿಕ ಕೆಲಸಗಳನ್ನು ನಿರಂತರವಾಗಿ ಮಠಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ವೇದ್ಯವಾಗಿರುವಂಥ ಸಂಗತಿ. ಅಂತಹ ಮಠಗಳಲ್ಲಿ ಇದು ಕೂಡ ಒಂದು. ಇದು ಮಠ ಹೇಗಿತ್ತು ಅಂತ ಅನ್ನೋದನ್ನು ಹೇಳಿದರು. ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಗುರುಸಿದ್ಧ ಸ್ವಾಮಿಗಳು ಕಾರಣಾಂತರದಿಂದ ಈ ಮಠವನ್ನು ಮಂತ್ರ ಮಹರ್ಷಿಗಳು ನಮ್ಮ ಗುರುಗಳ ಗುರುಗಳಿಗೆ ಬರ್ಕೊಟ್ಟಿದ್ರು. ಇದನ್ನು ನಿರ್ವಹಣೆ ಮಾಡಲಿಕ್ಕೆ ತೊಂದರೆ ಆಗಿದೆ, ನಮ್ಗೆ ವಯಸ್ಸಾಗಿದೆ, ಈ ಮಠಕ್ಕೆ ಉತ್ತರಾಧಿಕಾರಿ ಮಾಡಿ ಅದನ್ನು ಮತ್ತೆ ಸ್ವತಂತ್ರವಾಗಿ ನಡೆಯೋ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ತಮಗೆ ಕೊಟ್ಟಿದ್ದೀವಿ ಅಂತ ಒಂದು ಉಯಿಲನ್ನು ಬರೆದು ಕೊಟ್ಟಿದ್ರು. ಆ ಉಯಿಲ್ ಬರೆದು ಕೊಟ್ಟದ್ದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದು ಇಲ್ಲೇ ನಿಮ್ಮಲ್ಲೊಬ್ಬರು ಜಯಣ್ಣ ಅಂತ ಇಲ್ಲೇ ಇದ್ದಾನೆ ಇಲ್ಲಿ. ಅವನು ಜಯಣ್ಣ ಬೇರೆ ಬೇರೆ ಕೆಲಸಕ್ಕೆ ಬರ್ತಿದ್ರು, ಬಂದಾಗೆಲ್ಲ ಹೇಳ್ತಿದ್ರು, ನಮ್ಮೂರು ನಿಮ್ದೊಂದು ಮಠ ಇದೆ ಬುದ್ಧಿ, ಜಮೀನಿದೆ, ನಮ್ಮೂರಲ್ಲಿ ಒಂದು ಮಠ ಇದೆ, ಜಮೀನಿದೆ. ಅಲ್ಲೇ ಕಪ್ಪ ನಮ್ಮ ಮಠ ಬರುತ್ತೆ, ಜಮೀನು ಹೋಗುತ್ತೆ, ನಮಗೇನು ದಾಖಲೆ ಇಲ್ಲ.
ಏನಿಲ್ಲ ಹೋಗು ಅಂತ ಒಂದು ಐದಾರು ವರ್ಷ ಸುಮ್ಮನೆ ಹಾಗೆ ಮಾತಿನಲ್ಲೇ ಬಿಟ್ಟಿದ್ವಿ. ಅವ್ನು ಬಿಡ್ತಾನೆ ಇಲ್ಲ, ಬರೋದು ಮೂರು ತಿಂಗ್ಳಿಗೆ ಒಂದ್ಸರಿ, ನಾಲ್ಕು ತಿಂಗ್ಳಿಗೆ ಒಂದ್ಸರಿ, ನೀವು ದಾಖಲೆ ನೋಡಿಸಿ ದಾಖಲೆ ನೋಡಿಸಿ ಅಂತಿದ್ರು. ಆಮೇಲೆ ದಾಖಲೆ ನೋಡಿಸಿದಾಗ ಸಿಕ್ತು, ಹೀಗೆ ಅವ್ರ ಮಠಕ್ಕೆ ಬರ್ಕೊಟ್ಟಿರೋದು ಹಾಗೆ ಅಂತೇಳಿ. ಆಮೇಲೆ ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡಿ ಈ ಥರ ಮಠಕ್ಕೆ ವಹಿಸ್ಕೊಟ್ಟಿದ್ದಾರೆ, ಮಠ ಶಿಥಿಲವಾಗಿದೆ, ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡಿ ಹಿಂದೆ ಈ ಜಮೀನೆಲ್ಲ ಪಂಚಾರ್ ಗುತ್ತಿಗೆ ಕೊಡ್ತಿದ್ರು. ಆ ದುಡ್ಡೆಲ್ಲ ಬಂತು ಸರ್ಕಾರದಲ್ಲಿತ್ತು, ಅದಕ್ಕೆ ಬಡ್ಡಿ ಹಣ ಎಲ್ಲ ಬಂದಿತ್ತು. ಅದೆಲ್ಲ ಪ್ರಯತ್ನ ಮಾಡಿ ಅದನ್ನು ಈ ಮಠದ ಅಕೌಂಟಿಗೆ ಬರೋ ಥರ ಮಠದ ಹೆಸರಲ್ಲೇ ಖಾತೆ ಓಪನ್ ಮಾಡಿ ಸರ್ಕಾರದಿಂದ ಹಣ ಬರುವಂಗೆ ಮಾಡಿತು. ಆಮೇಲೆ ಎಂ ಪಿ ಗ್ರಾಂಟು ಕೂಡ ಸ್ವಲ್ಪ ಬಂತು, ಬಸವರಾಜ ಅರಸುನವ್ರಿಗೆ ಗೊತ್ತು, ಎಂ ಪಿ ಗ್ರಾಂಟು ಕೂಡ ಸ್ವಲ್ಪ ದುಡ್ಡು ಬಂದಿತ್ತು, ಹನ್ನೆರಡು ಲಕ್ಷ. ಅವಾಗ ಎಂ ಪಿ ಅವ್ರಿಗೆ ಹೇಳಿ ಮಠ ಇದೆ ಬೇಕು ಅಂತ ಹೇಳಿದ್ಮೇಲೆ ಪಾಪ ಅವರು ಕೊಟ್ಟಿದ್ರು. ಇದೆಲ್ಲ ಮಾಡಿ ಮಠ ಕಟ್ಟಿಸ್ಲಿಕ್ಕೋಸ್ಕರ ಮೀಟಿಂಗ್ ಸೇರಿತ್ತು ಇಲ್ಲಿ. ಈ ಮೀಟಿಂಗ್ ಸೇರಿದಾಗ ನಮ್ಮ ಕೆಲವರು ಈ ಊರವರೆಲ್ಲ ಸೇರಿದರು. ಅವಾಗ ಇಲ್ಲೊಬ್ಬರು ದಲಿತ ಸಮಾಜದ ಯಜಮಾನರು ಇಲ್ಲಿದ್ದರು, ಅವ್ರ ಹೆಸರು ಈಗಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಭಾಳ ಹಳಬ್ರು ಅವರು, ಭಾಳ ಮಠಕ್ಕೆ ಬಹಳ ನಡ್ಕೊಳ್ತಕ್ಕಂಥವ್ರು. ಯಾರೂ ಪರಿಚಯ ಇರಲಿಲ್ಲ ಅವತ್ತಿದ್ರು. ಸಭೆ ಆದಮೇಲೆ ಅವ್ರು ಎಷ್ಟು ಕಳಕಳಿಯಿಂದ ಕೇಳ್ಕೊಂಡ್ರು ಅಂತಂದರೆ, ನಮ್ಮ ಈ ಭಾಗದ ಜನರಿಗೆಲ್ಲ ನಮ್ಮದು ಗುಡಿ ಥರ ಇದು ಮಠ ಇದು, ನಮಗೆಲ್ಲ ಆಶ್ರಯ ಕೊಡ್ತಕ್ಕಂತಹದ್ದು, ನಮ್ಮದೇನೋ ಒಳಿತು ಕೆಡುಕಾದರೆ ನಮಗೆಲ್ಲ ಇದೇ ಮಠ ಇದು, ನಾವು ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ, ಈ ಮಠ ನೀವು ಮಾಡಿಕೊಡ್ಲೇಬೇಕು ಅಂತ ಪಾಪ ಕಳಕಳಿಯಿಂದ ಅವ್ರು ಪ್ರಾರ್ಥನೆ ಮಾಡಿದರು. ಆಮೇಲೆ ಅದೆಲ್ಲ ಮಾಡಿಸ್ಬೇಕು ಅಂತ ಇದ್ದಾಗ ಒಂದ್ಸರಿ ಬಸವರಾಜ ಅರಸುನವ್ರು ಮಠಕ್ಕೆ ಬಂದರು.